ಲವ್ ಬ್ರೇಕಪ್, ಬ್ಯುಸಿನೆಸ್ನಲ್ಲಿ ಲಾಸ್, ಖಿನ್ನತೆಗೆ ಜಾರಿದ ನಟಿ anupama gowda. ನಟಿ ನಿರೂಪಕಿ anupama gowda ಕಿರುತೆರೆ ಪ್ರೇಕ್ಷಕರಿಗಂತೂ ಚೆನ್ನಾಗಿಯೇ ಪರಿಚಯ. ಹಲವಾರು ವರ್ಷಗಳಿಂದ ಈಕೆ ಕಿರುತೆರೆಯಲ್ಲಿ ಬಹಳ ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅಕ್ಕ ಧಾರಾವಾಹಿಯಲ್ಲಿ ಡಬಲ್ ಆಕ್ಟಿಂಗ್ ಮಾಡಿ ಸೈ ಎನಿಸಿಕೊಂಡ ನಟಿ anupama gowda ನಂತರ ಹಲವಾರು ಧಾರಾವಾಹಿಗಳಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಅದಾದ ಮೇಲೆ ಇದೀಗ ನಿರೂಪಕಿಯಾಗಿ ಮಿಂಚುತ್ತಿರುವ ಈಕೆ ಹಲವಾರು ರಿಯಾಲಿಟಿ ಶೋಗಳನ್ನ ಯಶಸ್ವಿಯಾಗಿಯೇ ನಡೆಸಿಕೊಡ್ತಿದ್ದಾರೆ. ಹೊರಗಿನ ಜಗತ್ತಿಗೆ ಬಹಳ ಯಶಸ್ವಿ ಕಲಾವಿದೆಯಾಗಿ ಕಾಣುವ ನಟಿ anupama gowda ಅವರು ಒಂದು ಕಾಲದಲ್ಲಿ ಬಹಳ ಖಿನ್ನತೆಯಿಂದ ಒದ್ದಾಡಿದ್ರಂತೆ. ಅದಕ್ಕೆ ಕಾರಣ ಅವರ ಲವ್ ಬ್ರೇಕಪ್, ಜೊತೆಗೆ ಅವರು ಆರಂಭಿಸಿದ ಬ್ಯುಸಿನೆಸ್ನಲ್ಲಿ ಆದ ಲಾಸ್. ಈ ಬಗ್ಗೆ ನಟಿ anupama gowda ಅವರೇ ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ನಾನು ಹಲವಾರು ವರ್ಷಗಳಿಂದ ಪ್ರೀತಿಸಿ ಇನ್ನೇನು ಮದುವೆಯಾಗಿ ಸೆಟಲ್ ಆಗಬೇಕು ಎನ್ನುವಾಗ ನನ್ನ ಲವ್ ಬ್ರೇಕಪ್ ಆಯ್ತು. ದುಡಿದ ಹಣವನ್ನೆಲ್ಲ ಹಾಕಿ ಒಂದು ಹೊಸ ಬಿಸ್ನೆಸ್ ಆರಂಭಿಸಿದಾಗ ಅದರಲ್ಲೂ ತುಂಬಾ ಲಾಸ್ ಆಯ್ತು. ಈ ಎಲ್ಲಾ ಕಾರಣಕ್ಕೆ ನನಗೆ ಜೀವನದಲ್ಲಿ ಏನೂ ಉಳಿದಿಲ್ಲ ಅಂತ ನಿರ್ಧಾರಕ್ಕೆ ಬಂದು ಸಾಯುವ ಯೋಚನೆ ಮಾಡಿದ್ದೆ. ಸೂಸೈಡ್ ಅಟೆಂಪ್ಟ್ ಕೂಡ ಮಾಡಿದೆ, ಆದರೆ ಸಾಯಲಿಲ್ಲ. ಬಹಳ ಖಿನ್ನತೆಯಲ್ಲಿದ್ದೆ. ಅಂತಹ ಸಂದರ್ಭದಲ್ಲಿ ನನ್ನ ಜೊತೆಗಿದ್ದವರು ನನ್ನ ಗೆಳೆಯರು ಎಂದು ತಮ್ಮ ನೋವು ಹಾಗೂ ಖಿನ್ನತೆ ಬಗ್ಗೆ ಮಾತನಾಡಿದ್ದಾರೆ anupama gowda. ಲವ್ ಬ್ರೇಕಪ್ ಆದಾಗ, ಬಿಸ್ನೆಸ್ ಲಾಸ್ ಆದಾಗ ನನ್ನ ಜೊತೆಗೆ ಯಾರೂ ಇರಲಿಲ್ಲ. ನನಗೆ ಜೀವನವೇ ಬೇಡ ಎನಿಸಿತ್ತು. ಆಗ ನನ್ನ ಒಂದು ಫ್ರೆಂಡ್ ಸರ್ಕಲ್ ನನ್ನ ಜೊತೆಗೆ ನಿಂತು ನನ್ನನ್ನ ಸಪೋರ್ಟ್ ಮಾಡಿದ್ರು. ಪ್ರತಿದಿನ ನನ್ನನ್ನು ನೋಡೋಕೆ ಮನೆಗೆ ಬರ್ತಿದ್ರು. ಎಷ್ಟೋ ಬಾರಿ ನಾನು ಅವರಿಗೆ ಫೋನ್ ಮಾಡಿ ಗಂಟೆಗಟ್ಟಲೆ ಅತ್ತಿದ್ದೇನೆ. ಆಗೆಲ್ಲ ತಾಳ್ಮೆಯಿಂದ ನನ್ನೊಂದಿಗೆ ಇದ್ದರು ನನ್ನ ಗೆಳೆಯರು. ಆ ರೀತಿ ಒಂದು ಫ್ರೆಂಡ್ ಸರ್ಕಲ್ನ ಇಟ್ಕೊಂಡಿರೋದಕ್ಕೆ ನಾನು ಬಹಳ ಸಂತೋಷ ಪಡ್ತೀನಿ. ಅವರೆಲ್ಲರ ಸಹಾಯದಿಂದ ನಾನು ಮತ್ತೆ ಜೀವನವನ್ನ ಎದುರಿಸೋಕೆ ತಯಾರಾದೆ ಎಂದು ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ ನಟಿ anupama gowda. ಖಿನ್ನತೆ ಹಾಗೂ ಸೋಲಿನ ಸಮಯದಲ್ಲಿ ಪ್ರೀತಿ ಜೊತೆಗೆ ಬರಲಿಲ್ಲ, ಬದಲಾಗಿ ಸ್ನೇಹಿತರೇ ತಮ್ಮ ಕೈ ಹಿಡಿದಿದ್ದು ಎಂದು ಬಹಳ ಹೆಮ್ಮೆ ಮತ್ತು ಸಂತೃಪ್ತಿಯಿಂದ ಹೇಳ್ಕೊಂಡಿದ್ದಾರೆ ನಟಿ anupama gowda. ಅಂದಹಾಗೆ ನಟಿ anupama gowda ಅವರಿಗೆ ಕಿರುತೆರೆಯಲ್ಲಿ ಬಹಳಷ್ಟು ಸ್ನೇಹಿತೆಯರಿದ್ದಾರೆ. ಬಿಗ್ ಬಾಸ್ನಲ್ಲಿಯೂ ಸ್ಪರ್ಧಿಸಿ ಒಳ್ಳೆಯ ಹೆಸರು ತೆಗೆದುಕೊಂಡ ಈ ನಟಿಗೆ ನೇಹಾ ಗೌಡ ಆತ್ಮ ಸ್ನೇಹಿತೆ ಅಂತೆ. ಸದ್ಯಕ್ಕೆ ನಟಿ anupama gowda ಅವರು ರಾಜಾರಾಣಿ ರಿಲೋಡೆಡ್ ಸೀಸನ್ನಲ್ಲಿ ನಿರೂಪಕಿಯಾಗಿ ಬರಲು ತಯಾರಿ ನಡೆಸುತ್ತಿದ್ದಾರೆ. Thanks for watching friends.